ಇಪ್ಪತ್ತೊಂದು ವರ್ಷದ ಪರಿಣಿತಿಯ ಮದುವೆಯಾಯಿತು. ಆದರೆ ಅವಳ ಗಂಡ ಕೇವಲ ಮೂರು ದಿನಗಳ ನಂತರ ನಿಧನನಾದನು. ಜನರು ಅವಳನ್ನು ಅನಿಷ್ಟೆ ಎಂದು ಕರೆಯಲು ಪ್ರಾರಂಭಿಸಿದರು. ನಂತರ ಅವಳ ಅಣ್ಣ ನಾಲ್ಕು ಮಕ್ಕಳ ತಂದೆಗೆ ಅವಳನ್ನು ಮದುವೆ ಮಾಡಿಕೊಟ್ಟರು. ಪರಿಣಿತಿ ಕೂಡ ಅವಳನ್ನು ದುರಾದೃಷ್ಟ ಎಂದು ನಂಬಿದ್ದಳು. ಮದುವೆಯ ರಾತ್ರಿ ಅವಳು ತನ್ನ ಎರಡನೇ ಪತಿಗೆ, ದಯವಿಟ್ಟು ನನ್ನನ್ನು ಮುಟ್ಬೇಡಿ, ಇಲ್ದಿದ್ರೆ ನನಗೆ ಅಂಟಿಕೊಂಡಿರುವ ಅನಿಷ್ಟ ನಿಮ್ಗೆ ಬರಬಹುದು ಅಂತ ಹೇಳಿದಳು. ಆದರೆ ಅವಳ ಪತಿ ಅವಳ ಮಾತನ್ನು ಕೇಳಲಿಲ್ಲ. ಮರುದಿನ ಬೆಳಗ್ಗೆ ಎದ್ದಾಗ ಅವಳು ಶಾಕ್ ಆದಳು. ಯಾಕಂದ್ರೆ ಹುಡುಗಿ ತುಂಬಾ ದೊಡ್ಡ ಅನಿಷ್ಟೆ ಅಂತ ಕೇಳಿದ್ದೇವೆ. ಮೊದಲ ಮದುವೆಯ ಮೂರು ದಿನಗಳಲ್ಲೇ ಅವಳು ತನ್ನ ಗಂಡನನ್ನು ನುಂಗಿದ್ದಾಳಂತೆ. ಅವಳ ದುರಾದೃಷ್ಟ ಅವಳ ಗಂಡನನ್ನು ಬಿಡ್ಲಿಲ್ಲ. ಅಷ್ಟೇ ಯಾಕೆ, ಅವಳು ಜನಿಸಿದಾಗ ಅವಳ ತಾಯಿಯನ್ನು ಸಹ ನುಂಗಿದ್ದಳು ಎಂದು ಮದುವೆಗೆ ಬಂದ ಕೆಲವು ಮಹಿಳಾ ಅತಿಥಿಗಳು ಹೇಳುತ್ತಿದ್ದರು. ಇದನ್ನು ಕೇಳಿಸಿಕೊಂಡ ಪರಿಣಿತಿಯ ಅತ್ತೆ ಇವರ ಬಳಿಗೆ ಬಂದು, ನೀವು ಏನ್ ಹೇಳ್ತಿದ್ದೀರಿ, ಹುಡುಗಿ ಹೇಗೆ ಅನಿಷ್ಟ ಆಗುತ್ತಾಳೆ ಎಂದು ಕೇಳಿದರು. ನಂತರ ಅತಿಥಿ ಮಹಿಳೆ ಮುಂದೆ ಬಂದು ಅವರ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದಳು. ಪರಿಣಿತಿಯ ಅತ್ತೆ ಇದನ್ನು ಕೇಳುತ್ತಿದ್ದಂತೆ ಅವರ ಮುಖವು ಬಿಳಿಚಿಕೊಂಡಿತು. ಆದರೆ ಈಗ ಏನೂ ಮಾಡಲು ಸಾಧ್ಯವಿರಲಿಲ್ಲ. ಯಾಕಂದ್ರೆ ಮದುವೆ ಮುಗಿದಿತ್ತು. ತನ್ನ ವಯಸ್ಸು ಹೆಚ್ಚಾದ ಮಗನಿಗೆ ಇಷ್ಟು ಸುಂದರ ಮತ್ತು ಸಣ್ಣ ಹುಡುಗಿ ಸಿಕ್ಕಿದ್ದಾಳೆ, ಅವಳು ವಿಧವೆಯಾದರೆ ಏನಂತೆ ಎಂದು ಸಂತೋಷಪಟ್ಟಿದ್ದರು. ನೋಡೋದಕ್ಕೆ ಅವಳು ಸೂಕ್ಷ್ಮ ಮತ್ತು ಕನ್ಯೆಯಾಗಿ ಕಾಣುತ್ತಿದ್ದಳು. ಆದರೆ ಅವರು ಅವಳ ಬಗ್ಗೆ ಈಗ ಏನು ಕೇಳಿಸಿಕೊಂಡರು? ಅವಳ ಅತ್ತಿಗೆ ಪರಿಣಿತಿಯ ಪತಿ ಕಾರಪಘಾತದಲ್ಲಿ ಮೃತಪಟ್ಟಿದ್ದಾರೆಂದು ಹೇಳಿದಳು. ಆದರೆ ಮದುವೆಯಾದ ಕೇವಲ ಮೂರು ದಿನಗಳಲ್ಲೇ ಅವಳು ವಿಧವೆಯಾಗಿದ್ದಾಳೆಂದು ಅವಳಿಗೆ ತಿಳಿದಿರಲಿಲ್ಲ. ಮದುವೆಯ ಎಲ್ಲಾ ಶಾಸ್ತ್ರಗಳು ಮುಗಿದ ಮೇಲೆ ಪರಿಣಿತಿಗೆ ವಿದಾಯ ಹೇಳಲಾಯಿತು. ಆದರೆ ವಿದಾಯಕ್ಕೆ ಮೊದಲು ಅವಳ ಅತ್ತಿಗೆ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದಳು. ನಿನ್ನ ಅನಿಷ್ಟ ಈ ಮನುಷ್ಯನನ್ನು ನುಂಗಿದ್ರೆ ನಮ್ಮ ಬಳಿಗೆ ಹಿಂತಿರುಗುವ ಅಗತ್ಯ ಇಲ್ಲ. ನಿನ್ನ ಅಣ್ಣ ಕೂಡ ತನಗಾಗಿ ಒಂದು ಜೀವನವನ್ನು ರೂಪಿಸಿಕೊಳ್ಬೇಕು. ಅವನು ತನ್ನ ಮಕ್ಕಳಿಗಾಗಿ ಏನಾದರೂ ಮಾಡ್ಬೇಕಲ್ವಾ? ನನಗೆ ನನ್ನ ಗಂಡನಿಂದ ಕೆಲವು ಆಸೆಗಳಿವೆ. ಈಗ ನಾನು ಆ ಆಸೆಗಳನ್ನು ಪೂರೈಸಲು ಬಯಸುತ್ತೇನೆ. ಆದ್ದರಿಂದ ಹೇಗಾದರೂ ಮಾಡಿ ನಿನ್ನ ಗಂಡನ ಮನೆಯಲ್ಲಿ ನಿನ್ನ ಜೀವನವನ್ನು ನಡೆಸುವುದು ಉತ್ತಮ. ಮತ್ತೆ ನೀನವನನ್ನು ನುಂಗಿದ್ರೂ ಇಲ್ಲಿಗೆ ಹಿಂತಿರುಗುವ ಅಗತ್ಯ ಇಲ್ಲ ಎಂದಳು. ಪರಿಣಿತಿಯ ಹೃದಯವು ದುಃಖದಿಂದ ತುಂಬಿತು. ಭಯ ಮತ್ತು ಅನುಮಾನ ಅವಳ ಇಡೀ ಅಸ್ತಿತ್ವವನ್ನು ಆವರಿಸಿತ್ತು. ಹೊರಡುವ ಸಮಯ ಆಶೀರ್ವಾದ ಮಾಡುವ ಬದಲು ಅವಳ ಅತ್ತಿಗೆ ಇಂತಹ ಮಾತುಗಳನ್ನು ಹೇಳುತ್ತಿದ್ದಳು. ಈಗಲೇ ನರಳುತ್ತಿದ್ದ ಅವಳ ಹೃದಯ ಇನ್ನಷ್ಟು ಭಯಭೀತವಾಯಿತು. ಅವಳು ಕಣ್ಣೀರಿನ ಕಣ್ಣುಗಳಿಂದ ತನ್ನ ಅಣ್ಣನನ್ನು ನೋಡಿದಳು. ಅವನು ಮುಂದೆ ಬಂದು ಅವಳನ್ನು ತಬ್ಬಿಕೊಂಡನು. ಯಾವುದರ ಬಗ್ಗೆಯೂ ಚಿಂತಿಸಬೇಡ. ನಿನ್ಗೆ ಯಾವುದೇ ಸಮಸ್ಯೆಗಳಿದ್ರೆ ನನಗೆ ಹೇಳು. ನಾನು ನಿನ್ನ ಅಣ್ಣ. ನಾನು ಯಾವಾಗಲೂ ನಿನ್ನೊಂದಿಗೆ ಇರುತ್ತೇನೆ. ಜೀವನದ ಯಾವುದೇ ಹಂತದಲ್ಲಿ ಒಂಟಿ ಅಂತ ಭಾವಿಸಬೇಡ. ಅವಳ ಅಣ್ಣ ಅವಳ ತಲೆಯ ಮೇಲೆ ಕೈಯಿಟ್ಟು ಅವಳನ್ನು ಆಶೀರ್ವದಿಸುತ್ತಿದ್ದಂತೆ ಪರಿಣಿತಿ ಜೋರಾಗಿ ಅಳಲು ಪ್ರಾರಂಭಿಸಿದಳು. ತನ್ನ ಎಲ್ಲ ದುಃಖಗಳನ್ನು ಮರೆಯಲು ಅವಳು ಅವಲಂಬಿಸಬಹುದಾದ ಏಕೈಕ ಬೆಂಬಲ ಇದಾಗಿತ್ತು. ಈ ಜಗತ್ತಿನಲ್ಲಿ ತನಗೆ ಯಾರೋ ಇದ್ದಾರೆ ಎಂದು ಅವಳು ಭಾವಿಸಿದಳು.
ಇಲ್ಲದಿದ್ದರೆ ಅವಳ ಹೆತ್ತವರ ಮರಣದ ನಂತರ ಜಗತ್ತು ನಿರ್ಜನವಾಗಿದೆ ಎಂದು ಅವಳು ಭಾವಿಸುತ್ತಿದ್ದಳು. ಕಣ್ಣೀರು ಮತ್ತು ಆಶೀರ್ವಾದಗಳೊಂದಿಗೆ ಪರಿಣಿತಿ ತನ್ನ ಹೆತ್ತವರ ಮನೆಯನ್ನು ತೊರೆದು ತನ್ನ ಅತ್ತೆಯ ಮನೆಗೆ ಮರಳಿದಳು. ಅವಳು ತನ್ನ ಅತ್ತೆಯ ಮನೆಗೆ ಕಾಲಿಟ್ಟ ತಕ್ಷಣ ಮೂವರು ಚಿಕ್ಕ ಮಕ್ಕಳು ಬಂದು ಅವಳನ್ನು ತಬ್ಬಿಕೊಂಡರು. ಅವಳ ಎರಡನೇ ಪತಿ ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದವರು. ಅತ್ಯಂತ ಶ್ರೀಮಂತರೂ ಅಲ್ಲ, ಬಡವರೂ ಅಲ್ಲ. ಆದರೆ ಅವನಿಗೆ ಉತ್ತಮ ಆದಾಯವಿತ್ತು. ಅವರು ಬದುಕುಳಿಯುವಲ್ಲಿ ಯಶಸ್ವಿಯಾಗಿದ್ದರು. ಅವಳ ಗಂಡನ ಮೊದಲ ಮಗನಿಗೆ ಸುಮಾರು ಹನ್ನೆರಡು ಅಥವಾ ಹದಿಮೂರು ವರ್ಷ. ಪರಿಣಿತಿಗಿಂತ ಕೇವಲ ಏಳು ಅಥವಾ ಎಂಟು ವರ್ಷ ಚಿಕ್ಕವ. ಮೂವರು ಮಕ್ಕಳು ತನ್ನನ್ನು ಅಂಟಿಕೊಂಡಿರುವುದನ್ನು ನೋಡಿ ಪರಿಣಿತಿ ಗಾಬರಿಗೊಂಡಳು. ಆದರೆ ಅವಳು ನಿಧಾನವಾಗಿ ಅವರ ತಲೆಗಳನ್ನು ಸವರಿದಳು. ಏನೇ ಇರಲಿ, ಈಗ ಅವಳ ಜೀವನ ಇಷ್ಟೇ. ಈ ಮಕ್ಕಳಿಗೆ ಬೆನ್ನು ತಿರುಗಿಸಲು ಅವಳಿಗೆ ಸಾಧ್ಯವಾಗಲಿಲ್ಲ. ಈ ಮಕ್ಕಳಿಗಾಗಿ ಅವಳನ್ನು ಈ ಮನೆಗೆ ಕರೆತರಲಾಗಿತ್ತು ಎಂದು ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಅವಳು ಸ್ವತಃ ಅನಾಥಳಾಗಿದ್ದಳು. ಅವಳು ತನ್ನ ಅತ್ತಿಗೆಯ ದೌರ್ಜನ್ಯಗಳನ್ನು ಸಹಿಸಿಕೊಂಡಿದ್ದಳು. ಆದರೆ ಅವಳ ಅಣ್ಣ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದರೆ ಅವಳ ಮೇಲೆ ಅತ್ತಿಗೆ ದ್ವೇಷ ಸಾಧಿಸುತ್ತಾಳೆಂದು ಅವಳೆಂದಿಗೂ ಅವಳ ಅಣ್ಣನಿಗೆ ದೂರು ನೀಡಿರಲಿಲ್ಲ. ತನ್ನ ಅತ್ತಿಗೆಯ ದೌರ್ಜನ್ಯಗಳ ಬಗ್ಗೆ ತನ್ನ ಸಹೋದರನಿಗೆ ಎಂದಿಗೂ ಹೇಳಲಿಲ್ಲ. ಅವಳ ದುರಾದೃಷ್ಟವು ತನ್ನ ಅಣ್ಣನ ಮನೆಯನ್ನು ಹಾಳು ಮಾಡೋದನ್ನ ಅವಳು ಬಯಸಲಿಲ್ಲ. ಆದ್ದರಿಂದ ಅವಳು ಯಾವಾಗಲೂ ಮೌನವಾಗಿದ್ದಳು. ಈಗ ಈ ಮಕ್ಕಳನ್ನು ನೋಡುತ್ತಾ ಅವಳು ಅವರ ನೋವನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಲ್ಲಳು. ಆಗ ಒಂದು ಚಿಕ್ಕ ಮಗು ಭಯದಿಂದ ಎದ್ದು ನಿಂತಿತು. ಅವಳು ಮಗುವನ್ನು ನಿಧಾನವಾಗಿ ತನ್ನ ಬಳಿಗೆ ಕರೆದಳು. ಇಲ್ಲಿಗೆ ಬಾ ಮಗನೇ. ಮಗು ಇಲ್ಲ ಎಂದು ತಲೆ ಅಲ್ಲಾಡಿಸಿತು. ಆದ್ದರಿಂದ ಅವಳು ಅವನ ಕಡೆಗೆ ಹೋದಳು. ಮಗು ಭಯದಿಂದ ಹಿಂದೆ ಸರಿಯಿತು. ಅವಳು ನಿಧಾನವಾಗಿ ಅವನನ್ನು ಹತ್ತಿರಕ್ಕೆ ಕರೆದು ಅಪ್ಪಿಕೊಂಡು, ನಾನು ನಿನ್ನ ಅಮ್ಮ ಕಂದ, ನಿನ್ಗೆ ಗೊತ್ತಿಲ್ವಾ? ಅವಳು ಮಗುವಿನ ಕಣ್ಣುಗಳನ್ನು ನೋಡುತ್ತಾ ಹೇಳಿದಳು. ಅವಳ ಗಂಡ ದೂರದಲ್ಲಿ ನಿಂತು ಇದನ್ನೆಲ್ಲ ನೋಡುತ್ತಿದ್ದನು. ಅವಳ ಅತ್ತೆಯು ಪರಿಣಿತಿಯನ್ನು ಮೌನವಾಗಿ ನೋಡುತ್ತಿದ್ದರು. ಪರಿಣಿತಿ ತನ್ನ ಮಲಮಕ್ಕಳನ್ನು ಇಷ್ಟು ಬೇಗ ಸ್ವೀಕರಿಸುತ್ತಾಳೆಂದು ಅವರು ನಿರೀಕ್ಷಿಸಿರಲಿಲ್ಲ. ಒಳಗೊಳಗೆ ಅವರು ಖುಷಿಪಟ್ಟರು. ಅವರ ಭಯವೆಲ್ಲ ಕರಗಿ ಹೋಗಿತ್ತು. ಆಗ ಮಗು, ನೀವು ನನ್ನ ಮಲತಾಯಿ, ಆದರೆ ಮಲತಾಯಿ ತುಂಬಾ ಕೆಟ್ಟವರಾಗಿರ್ತಾರೆ. ಅವರು ನಮಗೆ ತುಂಬಾ ಹೊಡಿತಾರೆ. ಅವರು ನಮಗೆ ಊಟವನ್ನು ಕೊಡೋದಿಲ್ಲ ಮತ್ತು ಅವರು ನನ್ನನ್ನು ಬಿಸಿಲಿನಲ್ಲಿ ನಿಲ್ಲಿಸ್ತಾರೆ ಎಂದು ಐದು ವರ್ಷದ ಇಶಾನ್ ಮುಗ್ಧವಾಗಿ ಕಣ್ಣು ಮುಚ್ಚಿ ಪರಿಣಿತಿಯ ಎದುರು ನಿಂತು ಹೇಳಿದನು. ಪರಿಣಿತಿ ಅವನನ್ನು ತಬ್ಬಿಕೊಂಡು, ನಾನು ನಿನ್ನ ಅಮ್ಮ ಅಂದ್ರೆ ಅಮ್ಮ ಅಷ್ಟೇ, ಸ್ವಂತ ಮಲತಾಯಿ ಅಂತ ಏನೂ ಇಲ್ಲ. ನಾನು ನಿನ್ನನ್ನು ಎಂದಿಗೂ ಹೊಡೆಯುವುದಿಲ್ಲ. ಆದರೆ ನೀನು ನನ್ನ ಫ್ರೆಂಡ್ ಆಗ್ಬೇಕು ಆಯ್ತಾ ಎಂದು ಅವಳು ತನ್ನ ಕೈಯನ್ನು ಚಾಚಿದಳು. ಆಗ ಇಶಾನ್ ಸಂತೋಷದಿಂದ ಅವಳ ಕೈಯನ್ನು ಹಿಡಿದುಕೊಂಡನು. ಅತ್ತೆಯು ತಮ್ಮ ಮಗನಿಗೆ ಪರಿಣಿತಿಯ ದುಷ್ಟ ನೆರಳು ಅವನ ಮೇಲೆ ಬೀಳದಂತೆ ಹತ್ತಿರ ಹೋಗಬೇಡ ಅಂತ ಎಚ್ಚರಿಸಲು ಪ್ರಯತ್ನಿಸುತ್ತಿದ್ದರು. ಆದರೆ ಈಗ ಮೌನವಾಗಿದ್ದರು. ಆದರೆ ಅವರು ತನ್ನ ಮಗನನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಪರಿಣಿತಿಯ ಅತ್ತಿಗೆ ಮತ್ತು ಅತಿಥಿ ಮಹಿಳೆಯ ಬಗ್ಗೆ ಎಲ್ಲವನ್ನೂ ಹೇಳಿದರು. ಅಶೋಕ್ ಸರಿ ಎಂದು ತಲೆಯಾಡಿಸಿದನು. ಆದರೆ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ.
ಪರಿಣಿತಿಯನ್ನು ತನ್ನ ಪತಿ ಅಶೋಕ್ನ ಕೋಣೆಗೆ ಕರೆದೊಯ್ಯಲಾಯಿತು. ಧಕ್ ಧಕ್ ಬಡಿಯುವ ಹೃದಯದೊಂದಿಗೆ ಪರಿಣಿತಿ ಕೋಣೆಯಲ್ಲಿ ಕುಳಿತಿದ್ದಳು. ಅವಳ ಹೃದಯ ಬಡಿತ ಜೋರಾಗಿತ್ತು. ತನಗಿಂತ ಹೆಚ್ಚು ವಯಸ್ಸಾಗಿರುವ ಗಂಡನಿಗೆ ಯಾವ ರೀತಿಯ ಸ್ವಭಾವ ಇರಬಹುದು, ತನ್ನ ದುರದೃಷ್ಟದ ಬಗ್ಗೆ ತಿಳಿದರೆ ಅವನು ಯಾವ ರೀತಿ ರಿಯಾಕ್ಟ್ ಮಾಡಬಹುದು ಅಂತ ಅವಳು ಟೆನ್ಷನ್ನಲ್ಲಿದ್ದಳು. ತನ್ನನ್ನು ಈ ಮನೆಯಲ್ಲಿ ನೆಮ್ಮದಿಯಾಗಿರಲು ಬಿಡಬಹುದೇ ಎಂದು ಆಲೋಚಿಸುತ್ತಾ ಅಳುತ್ತಿದ್ದಳು. ದೇವರನ್ನು ಮತ್ತೆ ಮತ್ತೆ ಪ್ರಾರ್ಥಿಸುತ್ತಾ, ಓ ದೇವ್ರೆ, ಈ ಬಾರಿ ಕೆಟ್ಟದ್ದೇನೂ ಸಂಭವಿಸದಿರಲಿ. ಏನಾದರೂ ಆದರೆ ಅವಳು ತನ್ನ ಅತ್ತಿಗೆ ಬಳಿಗೆ ಹೇಗೆ ಹಿಂತಿರುಗುತ್ತಾಳೆ ಮತ್ತು ಅವಳು ಜಗತ್ತನ್ನು ಹೇಗೆ ಎದುರಿಸುತ್ತಾಳೆ? ಅವಳ ದುರದೃಷ್ಟವು ಈಗಾಗಲೇ ಅನೇಕ ಸಂಬಂಧಗಳನ್ನು ನಾಶ ಮಾಡಿದೆ. ಈಗ ಅವಳು ಇನ್ನು ಮುಂದೆ ಏನನ್ನು ಕಳೆದುಕೊಳ್ಳಲು ಬಯಸಲಿಲ್ಲ. ಸ್ವಲ್ಪ ಸಮಯದ ನಂತರ ಅಶೋಕ್ ಬಾಗಿಲು ತಟ್ಟುತ್ತಾ ಕೋಣೆಗೆ ಪ್ರವೇಶಿಸಿದನು. ಅವನು ಮದುವೆಗೆ ಉಡುಗೊರೆಯನ್ನು ಹಿಡಿದಿದ್ದನು. ಅವನು ಪರಿಣಿತಿಯ ಮುಂದೆ ಒಂದು ಸಣ್ಣ ದುಂಡಗಿನ ಪೆಟ್ಟಿಗೆಯನ್ನು ಇಟ್ಟನು. ಪರಿಣಿತಿ ಪೆಟ್ಟಿಗೆಯನ್ನು ತೆರೆದಾಗ ಒಳಗೆ ಒಂದು ಸುಂದರವಾದ ಉಂಗುರ ಹೊಳೆಯಿತು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯಿತು. ಅವಳು ತಲೆಬಾಗಿಸಿ ಧನ್ಯವಾದ ಹೇಳಿದಳು. ಅಶೋಕ್ ಪರಿಣಿತಿಯ ಕೈಯನ್ನು ಹಿಡಿದು ಅದನ್ನು ತನ್ನ ತುಟಿಗಳಿಗೆ ಒತ್ತಿ ಅವಳ ಹತ್ತಿರ ಹೋದನು. ಪರಿಣಿತಿ ಇದ್ದಕ್ಕಿದ್ದಂತೆ ಹಾಸಿಗೆಯಿಂದ ಎದ್ದು ನಿಂತಳು. ದಯವಿಟ್ಟು ನನ್ನ ಹತ್ತಿರ ಬರಬೇಡಿ. ಅವಳ ಗಂಡ ಅವಳನ್ನು ಪ್ರಶ್ನಾರ್ಥಕವಾಗಿ ನೋಡಿದನು ಮತ್ತು ಪರಿಣಿತಿ ತಲೆಬಾಗಿದಳು. ನಾನು ದುರದೃಷ್ಟವಂತೆ. ನನ್ನ ದುರದೃಷ್ಟಕರ ನೆರಳು ಈ ಮನೆಯ ಮೇಲೆ ಬೀಳದಿರಲಿ ಅಂತ ನಾನು ಭಾವಿಸ್ತೇನೆ. ನೀವು ನನ್ನ ಗಂಡ. ಈ ಜಗತ್ತಿನಲ್ಲಿ ನೀವೇ ನನಗೆ ಈಗ ಏಕೈಕ ಆಸರೆ. ನಿಮಗೆ ಏನೂ ಹಾನಿ ಆಗಬಾರ್ದು ಅಂತ ನಾನು ಬಯಸುತ್ತೇನೆ. ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಅವಳ ಪತಿ ಅವಳನ್ನು ಅಪ್ಪಿಕೊಂಡು, ಅನಿಷ್ಟೆ, ದುರದೃಷ್ಟವಂತೆ, ಹಾಗೇನೂ ಇಲ್ಲ ಪರಿಣಿತಿ ಎಂದು ಹೇಳಿದಾಗ ಪರಿಣಿತಿ ಅವನನ್ನು ತಡೆಯಲು ಪ್ರಯತ್ನಿಸಿದಳು. ಆದರೆ ಅಶೋಕ್ ಅವಳ ಮಾತನ್ನು ಕೇಳಲಿಲ್ಲ. ಪರಿಣಿತಿ ಕೂಡ ಬಡಿಯುವ ಹೃದಯದಿಂದ ಅಶೋಕ್ನ ಎಲ್ಲವನ್ನೂ ಸ್ವೀಕರಿಸಿದಳು. ಆದರೆ ಮರುದಿನ ಬೆಳಿಗ್ಗೆ ಯಾವ ಆಘಾತಗಳು ಎದುರಾಗುತ್ತವೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಮರುದಿನ ಬೆಳಗ್ಗೆ ಅವಳು ಎಚ್ಚರವಾದಾಗ ಅವಳ ಪತಿ ಹಾಸಿಗೆಯಲ್ಲಿ ಇರಲಿಲ್ಲ. ಕೋಣೆಯಿಂದ ಹೊರಗೆ ಓಡುತ್ತಾ ಅವಳ ಹೆಜ್ಜೆಗಳು ಇದ್ದಕ್ಕಿದ್ದಂತೆ ನಿಂತವು. ಅವಳ ಮುಂದೆ ನೆಲದ ಮೇಲೆ ಪರಿಣಿತಿ ಚಿಕ್ಕ ವಯಸ್ಸಿನಿಂದಲೂ ಸುಂದರವಾಗಿದ್ದಳು. ಆದರೆ ಒಂದು ಕಳಂಕ ಅವಳಿಗೆ ಅಂಟಿಕೊಂಡಿತು. ಅವಳ ತಾಯಿ ಅವಳು ಹುಟ್ಟುವಾಗಲೇ ನಿಧನರಾದರು. ಮಹಿಳೆಯರು ಹೆರಿಗೆಯ ಸಮಯದಲ್ಲಿ ಹೆಚ್ಚಾಗಿ ಸಾಯೋದ್ರಿಂದ ಇದು ವ್ಯಾಪಕವಾಗಿ ಚರ್ಚಿಸಲ್ಪಡಲಿಲ್ಲ. ಇದು ಸಾಮಾನ್ಯ ವಿಷಯವಾಗಿತ್ತು. ಇದುವೇ ಪರಿಣಿತಿಯ ಜನನದ ಸಮಯದಲ್ಲಿಯೂ ಸಂಭವಿಸಿತು. ಅವಳ ಸಣ್ಣ ಮೂಗು, ಅಗಲವಾದ ಕಣ್ಣುಗಳು, ಗುಲಾಬಿ ತುಟಿಗಳು ಮತ್ತು ಅತ್ಯಂತ ಬಿಳಿ ಮೈಬಣ್ಣದೊಂದಿಗೆ ಅವಳು ಬೆಳೆದಂತೆ ನೋಡುವವರ ಕಣ್ಣು ಅವಳ ಮೇಲೆ ಸೆಳೆಯುತ್ತಿತ್ತು. ಅವಳು ತನ್ನ ಅಣ್ಣನಿಗಿಂತ ಸುಮಾರು ಹತ್ತು ವರ್ಷ ಚಿಕ್ಕವಳಾಗಿದ್ದಳು. ಅವಳು ಬಹಳ ಪ್ರಾರ್ಥನೆಯ ನಂತರ ಈ ಜಗತ್ತಿಗೆ ಬಂದಿದ್ದಳು. ಆದರೆ ಅವಳ ತಾಯಿಗೆ ಅವಳನ್ನು ನೋಡುವ ಭಾಗ್ಯ ಇರಲಿಲ್ಲ.
ಪರಿಣಿತಿ ಹುಟ್ಟಿದ ಸಮಯದಲ್ಲಿ ಅವಳ ತಾಯಿ ನಿಧನರಾದರು. ಅವಳ ತಂದೆ ಮತ್ತು ಅಣ್ಣ ಅವಳನ್ನು ತಮ್ಮ ನೆರಳಿನಲ್ಲಿ ಮರೆಮಾಡಿದರು. ಪ್ರಪಂಚದ ಎಲ್ಲ ದುಃಖಗಳಿಂದ ಅವಳನ್ನು ರಕ್ಷಿಸಿದರು. ಅವಳು ಸಂತೋಷದ ಹೊಯ್ದಾಟದಲ್ಲಿ ತೂಗಾಡುತ್ತಾ ಬೆಳೆದಳು. ಅವಳನ್ನು ಶಾಲೆಗೆ ಸೇರಿಸಿದಾಗ ಅವಳು ಒಬ್ಬಳು ಹುಡುಗಿ ಜೊತೆಗೆ ಆಪ್ತ ಸ್ನೇಹಿತಳಾದಳು. ಒಂದು ದಿನ ಅವರು ಒಟ್ಟಿಗೆ ಉಯ್ಯಾಲೆಯಲ್ಲಿ ತೂಗಾಡುತ್ತಾ ಆಟ ಆಡುತ್ತಿದ್ದರು. ಆ ಕ್ಷಣದಲ್ಲಿ ಪರಿಣಿತಿಯ ಸ್ನೇಹಿತೆ ಉಯ್ಯಾಲೆಯಿಂದ ಜಾರಿ ಬಿದ್ದಳು. ಅವಳ ತಲೆ ಬಲವಾಗಿ ಕೆಳಗೆ ಬಿದ್ದಿದ್ದ ಕಲ್ಲಿಗೆ ಹೊಡೆಯಿತು ಮತ್ತು ರಕ್ತ ಎಲ್ಲೆಡೆ ಚಿಮ್ಮಿತು. ಪರಿಣಿತಿ ಭಯಭೀತ ಕಣ್ಣುಗಳಿಂದ ದೃಶ್ಯವನ್ನು ನೋಡುತ್ತಾ ನಿಂತಿದ್ದಳು. ಕೆಳಗೆ ಇಳಿದು ತನ್ನ ಸ್ನೇಹಿತೆಯನ್ನು ನೋಡುವ ಧೈರ್ಯ ಅವಳಿಗೆ ಇರಲಿಲ್ಲ. ಇತರ ಮಕ್ಕಳು ಬೊಬ್ಬೆ ಹಾಕಿದಾಗ ಶಿಕ್ಷಕಿ ಓಡಿ ಬಂದರು. ಮಗುವನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ದಾರಿಯಲ್ಲಿ ಪರಿಣಿತಿಯ ಸ್ನೇಹಿತೆ ಸಾವನ್ನಪ್ಪಿದಳು. ಪರಿಣಿತಿಯ ಸ್ನೇಹಿತೆ ಅವಳ ನೆರೆಮನೆಯಲ್ಲಿ ವಾಸಿಸುತ್ತಿದ್ದಳು. ಅವಳ ತಾಯಿ ಆಗಾಗ್ಗೆ ಪರಿಣಿತಿಯ ಮನೆಗೆ ಭೇಟಿ ನೀಡುತ್ತಿದ್ದರು. ಅವರು ಕೂಡ ಪರಿಣಿತಿಯನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ಅವರ ಮಗಳು ಸತ್ತ ತಕ್ಷಣ ಅವರು ಪರಿಣಿತಿಯತ್ತ ದುರುಗುಟ್ಟಿ ಅವಳನ್ನು ದೂರ ತಳ್ಳಿದರು. ಅವರು ಹೇಳಿದರು, ಇದೆಲ್ಲ ನಿನ್ನಿಂದಲೇ ಆಗಿದ್ದು. ನಿನ್ನ ದುಷ್ಟ ನೆರಳು ನನ್ನ ಮಗುವನ್ನೇ ತಿಂದು ಹಾಕಿದೆ. ನೀನು ಹುಟ್ಟಿದಾಗ್ಲೇ ನಿನ್ನ ತಾಯಿಯನ್ನು ನುಂಗಿಬಿಟ್ಟಿದ್ಯಾ ಮತ್ತು ಈಗ ನೀನು ನನ್ನ ಮಗುವನ್ನು ಸಹ ತಿಂದಿದ್ಯಾ. ಆ ಮಹಿಳೆಯ ಮಾತುಗಳು ನೆರೆಹೊರೆಯಾದ್ಯಂತ ಭಯ ಮತ್ತು ದ್ವೇಷವನ್ನು ಹರಡಿದವು. ಪರಿಣಿತಿಯ ಸ್ನೇಹಿತೆಯ ಸಾವಿಗೆ ಎಲ್ಲರೂ ಅವಳನ್ನೇ ದೂಷಿಸಿದರು. ಪರಿಣಿತಿಯ ದುಷ್ಟ ನೆರಳು ಮತ್ತೊಮ್ಮೆ ಯಾರದೋ ಜೀವವನ್ನು ಬಲಿ ತೆಗೆದುಕೊಂಡಿದೆ ಎಂದು ಎಲ್ಲರೂ ನಂಬಿದ್ದರು. ವಿಚಿತ್ರ ಪರಿಸ್ಥಿತಿ ಉದ್ಭವಿಸಿತು. ಪರಿಣಿತಿಯನ್ನು ಯಾರೂ ತಮ್ಮ ಮನೆಗಳಿಗೆ ಬಿಡುತ್ತಿರಲಿಲ್ಲ. ಪರಿಣಿತಿ ಒಂಟಿಯಾಗಿ ಬಿಟ್ಟಿದ್ದಳು ಮತ್ತು ಈ ಒಂಟಿತನದಿಂದ ಅವಳನ್ನು ರಕ್ಷಿಸಲು ಯಾರೂ ಇರಲಿಲ್ಲ. ಅವಳಿಗೆ ತಂದೆ, ಅಣ್ಣ, ಮನೆ ಎಲ್ಲ ಸೌಕರ್ಯಗಳು ಇದ್ದವು. ಆದರೆ ತಾಯಿ, ಅಕ್ಕ ತಂಗಿ ಮತ್ತು ಸ್ನೇಹಿತೆಯರ ನಷ್ಟವನ್ನು ಯಾವುದು ಬದಲಾಯಿಸಲು ಸಾಧ್ಯವಿಲ್ಲ. ಪರಿಣಿತಿಯ ಜೀವನ ಶೂನ್ಯವೆನಿಸಿತು. ಅವಳು ಹದಿಮೂರು ವರ್ಷ ತುಂಬಿದಾಗ ಪರಿಣಿತಿಯ ಜೀವನ ವಿಧಾನಗಳನ್ನು ಕಲಿಸಬಲ್ಲ ಮಹಿಳೆ ಮನೆಯಲ್ಲಿರುವುದು ಮುಖ್ಯ ಅಂತ ಅವಳ ತಂದೆ ಮತ್ತು ಸಹೋದರ ಇಬ್ಬರು ಅರಿತುಕೊಂಡರು. ಆದ್ದರಿಂದ ಅವಳ ಅಣ್ಣ ಮದುವೆಯಾದನು. ಪರಿಣಿತಿಗೆ ಸ್ನೇಹಿತೆಯಾಗಿ ಅತ್ತಿಗೆ ಬರುತ್ತಾಳೆ ಎಂದು ಖುಷಿಪಟ್ಟಳು. ಅವಳ ಅತ್ತಿಗೆ ಅವಳನ್ನು ಚೆನ್ನಾಗಿ ನಡೆಸಿಕೊಂಡಳು. ಆದರೆ ನೆರೆಹೊರೆಯ ಮಹಿಳೆಯರು ಅವರ ಮನೆಗೆ ಬರಲು ಪ್ರಾರಂಭಿಸುವವರೆಗೆ ಮಾತ್ರ ಅವರು ಚೆನ್ನಾಗಿದ್ದರು. ಅವರು ಪರಿಣಿತಿಯ ಬಗ್ಗೆ ಒಂದೊಂದಾಗಿ ಕಿವಿ ತುಂಬಲು ಪ್ರಾರಂಭಿಸಿದರು. ಅದು ಆರಂಭಿಕ ದಿನಗಳು, ಆದ್ದರಿಂದ ಅವಳು ಸದ್ದಿಲ್ಲದೆ ಕೇಳುತ್ತಿದ್ದಳು. ಆದರೆ ಈಗ ಅವಳು ಸಹ ಪರಿಣಿತಿಯ ಅಸ್ತಿತ್ವದ ಬಗ್ಗೆ ಆತಂಕವನ್ನು ಅನುಭವಿಸಲು ಪ್ರಾರಂಭಿಸಿದ್ದಳು. ಅವರ ಮದುವೆಯ ಒಂದು ತಿಂಗಳ ನಂತರ ಒಂದು ರಾತ್ರಿ ಪರಿಣಿತಿ ತನ್ನ ಅಣ್ಣ ಮತ್ತು ಅತ್ತಿಗೆಯೊಂದಿಗೆ ಅವರ ಕೋಣೆಯಲ್ಲಿ ಊಟ ಮಾಡಿದಳು. ಮರುದಿನ ಅವಳ ಅಣ್ಣನಿಗೆ ಅಪಘಾತವಾಯಿತು. ಅವಳ ಅತ್ತಿಗೆಯ ಅನುಮಾನಗಳು ಪರಿಣಿತಿ ಅಪಶಕುನಿ ಎಂದು ದೃಢ ನಿಶ್ಚಯವಾಗಿ ಬದಲಾಯಿಸಿತು. ಅವಳು ಪರಿಣಿತಿಯನ್ನು ಬೆನ್ನು ಬಿಡದೆ ರಹಸ್ಯವಾಗಿ ಅವಳನ್ನು ಹಿಂಸಿಸಲಾರಂಭಿಸಿದಳು. ಪರಿಣಿತಿಗೆ ಅವಳ ತಂದೆ ಬೆಂಬಲವಾಗಿದ್ದರು. ಆದರೆ ಅತ್ತಿಗೆ ಬಂದ ಎರಡು ವರ್ಷಗಳ ನಂತರ ಅವಳ ತಂದೆ ಕೂಡ ನಿಧನರಾದರು. ಪರಿಣಿತಿ ಒಂಟಿಯಾಗಿ ಅತ್ತಿಗೆಯ ಕಿರುಕುಳವನ್ನು ಸಹಿಸಿಕೊಳ್ಳುತ್ತಾ ಇರುತ್ತಿದ್ದಳು.
ಒಂದು ದಿನ ಅತ್ತಿಗೆಯ ತಾಯಿ ತಮ್ಮ ಮಗಳನ್ನು ಭೇಟಿ ಮಾಡಲು ಬಂದರು. ಅವರು ಮೊದಲು ಭೇಟಿಯಾದ ವ್ಯಕ್ತಿ ಪರಿಣಿತಿ. ಇದಾದ ಒಂದು ತಿಂಗಳ ನಂತರ ಅವರು ಸಹ ನಿಧನರಾದರು. ಇದು ಬಹುಶಃ ಕಾಕತಾಳೀಯವಾಗಿರಬಹುದು, ಆದರೆ ಈ ಎಲ್ಲ ಘಟನೆಗಳು ಪರಿಣಿತಿಯ ದುರಾದೃಷ್ಟಕ್ಕೆ ಹೋಲಿಸುತ್ತಿದ್ದರು. ಅವಳನ್ನು ಅಶುಭವೆಂದು ಪರಿಗಣಿಸಲಾಯಿತು. ಪರಿಣಿತಿಗೆ ಹದಿನೆಂಟು ವರ್ಷ ತುಂಬಿದಾಗ ಅವಳ ಅತ್ತಿಗೆ ಹೇಗೋ ಅವಳಿಗೆ ಒಬ್ಬ ಜೋಡಿಯನ್ನು ಹುಡುಕಿ ಮದುವೆ ಮಾಡಿಸಿದರು. ವಿಧಿಯಂತೆ ಪರಿಣಿತಿಯ ಸತ್ಯವು ಅವಳ ಅತ್ತೆಗೆ ತಿಳಿದಿರಲಿಲ್ಲ ಮತ್ತು ಅವಳ ಪತಿ ಒಳ್ಳೆಯ ವ್ಯಕ್ತಿಯಾಗಿದ್ದನು. ಆದರೆ ಅವರ ಮದುವೆಯ ಮೂರನೇ ದಿನ ಪರಿಣಿತಿಯ ಪತಿಯು ಹೃದಯಾಘಾತದಿಂದ ನಿಧನನಾದನು. ಪರಿಣಿತಿಯ ದುರದೃಷ್ಟದ ಸ್ಥಿತಿಯ ಸುದ್ದಿ ಅವಳ ಅತ್ತೆ ಮನೆಗೂ ತಲುಪಿತು. ಅವರು ಪರಿಣಿತಿಗೆ ಸಾಂತ್ವನ ನೀಡುವ ಬದಲು ಅವಳ ಪತಿಯ ಸಾವಿಗೆ ಅವಳನ್ನೇ ದೂಷಿಸಿದರು ಮತ್ತು ಅವಳನ್ನು ಹೊರಗೆ ತಳ್ಳಿದರು. ಅವಳು ಮತ್ತೊಮ್ಮೆ ತನ್ನ ತವರು ಮನೆ ಬಾಗಿಲಿಗೆ ಹೋದಳು. ಅವಳು ತನ್ನ ಅತ್ತಿಗೆಯ ನಿಂದನೆಯನ್ನು ಸಹಿಸಿಕೊಂಡು ಎರಡು ವರ್ಷಗಳಾಗಿವೆ. ಅತ್ತಿಗೆ ಅವಳ ಅಣ್ಣನ ಮುಂದೆ ಚೆನ್ನಾಗಿರುವಂತೆ ವರ್ತಿಸುತ್ತಿದ್ದಳು. ಆದರೆ ಅವನು ಹೋದ ನಂತರ ಅವಳು ಮೃಗದ ರೀತಿ ವರ್ತಿಸುತ್ತಿದ್ದಳು. ಸಿಕ್ಕಿದ್ರಲ್ಲೆಲ್ಲ ಪರಿಣಿತಿಯನ್ನು ಹೊಡೆಯುತ್ತಿದ್ದಳು. ಅವಳು ಪರಿಣಿತಿಯನ್ನು ತನ್ನ ಸ್ವಂತ ಮಕ್ಕಳಿಂದಲೂ ದೂರವಿಟ್ಟಿದ್ದಳು. ಪರಿಣಿತಿ ತನ್ನ ಸೋದರಳಿಯ ಮತ್ತು ಸೊಸೆಯಂದಿರನ್ನು ತನ್ನ ತೋಳುಗಳಲ್ಲಿ ಹಿಡಿದಿಟ್ಟುಕೊಳ್ಳಲು ಹಾತೊರೆಯುತ್ತಿದ್ದಳು. ಆದರೆ ಅವಳ ಅತ್ತಿಗೆಯ ನೋಟವು ಅವಳ ಆಸೆಯನ್ನು ನಿಗ್ರಹಿಸುವಂತೆ ಮಾಡಿತು. ಎರಡು ವರ್ಷಗಳ ಕಾಲ ಪರಿಣಿತಿಗೆ ಸೂಕ್ತವಾದ ಜೋಡಿಯನ್ನು ಹುಡುಕಲು ಅವಳು ತನ್ನಿಂದ ಸಾಧ್ಯವಾದಷ್ಟು ಪ್ರಯತ್ನಿಸಿದಳು. ಆದರೆ ಒಬ್ಬರನ್ನು ಹುಡುಕಲು ಸಾಧ್ಯವಾಗಲಿಲ್ಲ. ನಾಲ್ಕು ಮಕ್ಕಳಿರುವ ಹುಡುಗನನ್ನು ಒಪ್ಪಿಕೊಳ್ಳುವಂತೆ ಅವಳನ್ನು ಒತ್ತಾಯಿಸಲಾಯಿತು. ಮೊದಲ ರೌಂಡ್ನಲ್ಲೇ ಅತ್ತಿಗೆ ಹುಡುಗನ ಕಡೆಯವರಿಗೆ ಒಪ್ಪಿಗೆ ಸೂಚಿಸಿದ್ದರು. ಇನ್ನು ಎರಡನೇ ಬಾರಿ ಮದುವೆಯ ದಿನಾಂಕವನ್ನು ನಿಗದಿಪಡಿಸಿದ್ದಳು. ಆದರೆ ಪರಿಣಿತಿಯ ಅಣ್ಣ ಇದನ್ನು ಆಕ್ಷೇಪಿಸಲು ಪ್ರಯತ್ನಿಸಿದನು. ಆದರೆ ಅತ್ತಿಗೆ, ಪರಿಣಿತಿಗೆ ಇನ್ನೂ ಒಳ್ಳೆಯ ಜೋಡಿ ಬರೋದಿಲ್ಲ, ಅವಳು ಅನಿಷ್ಟೆ ಅಂತ ದೂರ ದೂರಿಗೂ ವದಂತಿಗಳು ಹರಡಿವೆ. ಆದರೆ ಪರಿಣಿತಿಯ ಅಣ್ಣ ಇದೆಲ್ಲವನ್ನು ನಂಬುತ್ತಿರಲಿಲ್ಲ. ಆದರೆ ಅವನಿಗೆ ಬೊಗಳುವವರ ಬಾಯಿಯನ್ನು ಕಟ್ಟಿಹಾಕಲು ಆಗುತ್ತಿರಲಿಲ್ಲ. ಆದ್ದರಿಂದ ಅವನು ಮೌನವಾಗಿದ್ದನು. ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಪರಿಣಿತಿ ನಾಲ್ಕು ಮಕ್ಕಳ ತಂದೆಯನ್ನು ವಿವಾಹವಾದಳು. ಅವರ ಮೊದಲ ಹೆಂಡತಿ ತೀರಿಕೊಂಡಿದ್ದರು. ತನ್ನ ಅತ್ತೆಯ ಮನೆಗೆ ಪ್ರವೇಶಿಸಿದಾಗ ಪ್ರತಿ ಮಗುವಿನ ತಲೆಯನ್ನು ಪ್ರೀತಿಯಿಂದ ಮುದ್ದಿಸಿ ತಾನು ಅವರ ನಿಜವಾದ ತಾಯಿಯಾಗುತ್ತೇನೆ ಎಂದು ಅವರಿಗೆ ಭರವಸೆ ನೀಡಬೇಕಾಗಿದ್ದ ಜಗತ್ತಿನ ಮೊದಲ ವಧುವಾಗಿರಬಹುದು ಇವಳು. ಪರಿಣಿತಿಗೆ ಏನೂ ಕಷ್ಟವಾಗಿರಲಿಲ್ಲ. ಅವಳು ಎಲ್ಲ ಮನೆ ಕೆಲಸಗಳನ್ನು ತಿಳಿದಿದ್ದಳು. ಅವಳು ಪ್ರತಿಯೊಂದು ಕೆಲಸದಲ್ಲೂ ನಿಪುಣಳಾಗಿದ್ದಳು. ಮಕ್ಕಳು ಅವಳನ್ನು ಒಪ್ಪಿಕೊಂಡರೆ ಅವಳು ಒಳ್ಳೆಯ ತಾಯಿಯಾಗಬಹುದು ಎಂಬುದಷ್ಟೇ ಮುಖ್ಯವಾಗಿತ್ತು. ಪರಿಣಿತಿ ತನ್ನ ಇಡೀ ಜೀವನವನ್ನು ಇಲ್ಲೇ ಕಳೆಯಲು ನಿರ್ಧರಿಸಿದ್ದಳು ಮತ್ತು ಏನೇ ಆದರೂ ತಾನು ಎಂದಿಗೂ ಹಿಂತಿರುಗುವುದಿಲ್ಲ ಅಂತ ನಿರ್ಧರಿಸಿದ್ದಳು. ಈ ಮಕ್ಕಳನ್ನು ತನ್ನ ಪ್ರಪಂಚವನ್ನಾಗಿ ಮಾಡಿಕೊಂಡು ತನ್ನ ಕೊನೆಯ ಉಸಿರಿನವರೆಗೂ ತನ್ನ ಗಂಡನೊಂದಿಗೆ ಬದುಕುತ್ತೇನೆ ಎಂದು ನಂಬಿದ್ದಳು. ಆದರೆ ಅವಳು ತನ್ನ ಗಂಡನನ್ನು ದೂರವಿಡಲು ಪ್ರಯತ್ನಿಸಿದಳು. ಅವಳು ತನ್ನ ದುರದೃಷ್ಟ ಮತ್ತು ತಾಯಿಯ ಬಗ್ಗೆ ಅವನಿಗೆ ಹೇಳಿದ್ದಳು. ಆದರೆ ಅಶೋಕ್ ಎಲ್ಲವನ್ನು ಭ್ರಮೆ ಎಂದು ತಳ್ಳಿಹಾಕಿ ಅವಳನ್ನು ಒಪ್ಪಿಕೊಂಡಿದ್ದನು.
ಆದರೆ ಮರುದಿನ ಬೆಳಗ್ಗೆ ಬೆಳಗಾಗುತ್ತಿದ್ದಂತೆ ಅವಳ ಪಾದಗಳ ಕೆಳಗೆ ನೆಲ ಜಾರಿತು. ಅವಳು ತನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಇದು ಹೇಗೆ ಸಾಧ್ಯ? ಅವಳು ಯೋಚಿಸುತ್ತಲೇ ಇದ್ದಳು. ಅವಳಿಗೆ ಪದೇ ಪದೇ ತನ್ನ ದುರದೃಷ್ಟದ ಆಲೋಚನೆಗಳು ಬರುತ್ತಿದ್ದವು. ಅವಳು ಎಷ್ಟೇ ಪ್ರಯತ್ನ ಪಟ್ಟರೂ ತಾನು ನೋಡುತ್ತಿರುವುದನ್ನು ಅವಳು ನಂಬಲು ಸಾಧ್ಯವಾಗಲಿಲ್ಲ. ಅವಳ ಗಂಡ ಅವಳನ್ನು ಗಮನಿಸಿದಂತೆ ಭಾಸವಾಯಿತು. ಅವನು ತಕ್ಷಣ ಅವಳ ಕಡೆಗೆ ಧಾವಿಸಿ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿ ಸುತ್ತಲೂ ತಿರುಗಿಸುತ್ತಾ ಗೊಣಗುತ್ತಿದ್ದನು. ಆದರೆ ಪರಿಣಿತಿಗೆ ಅವಳ ಕಿವಿಗಳು ಮುಚ್ಚಿದಂತೆ ಭಾಸವಾಯಿತು. ಅವಳು ಮೂಕ ಮತ್ತು ಕಿವುಡಳಾಗಿದ್ದಳು. ಆದರೆ ಕಣ್ಣುಗಳಿಂದ ಮಾತ್ರ ನೋಡುತ್ತಿದ್ದಳು. ಅವಳು ಚಲಿಸಲು ಸಹ ಸಾಧ್ಯವಾಗಲಿಲ್ಲ. ಇದ್ದಕ್ಕಿದ್ದಂತೆ ಅವಳು ತಲೆ ತಿರುಗಿ ನೆಲಕ್ಕೆ ಬಿದ್ದಳು. ಅವಳ ಕಣ್ಣುಗಳು ಮುಚ್ಚಲ್ಪಟ್ಟವು. ನಂತರ ಅವಳು ಪ್ರಜ್ಞೆಯನ್ನು ಕಳೆದುಕೊಂಡಳು. ಸ್ವಲ್ಪ ಸಮಯದ ನಂತರ ಅವಳು ನಿಧಾನವಾಗಿ ಪ್ರಜ್ಞೆಯನ್ನು ಮರಳಿ ಪಡೆಯಲು ಪ್ರಾರಂಭಿಸಿದಳು. ಅವಳ ತಲೆ ಭಾರವಾಗಿತ್ತು ಮತ್ತು ಅವಳ ಇಡೀ ದೇಹವು ಮರಗಟ್ಟಿದಂತೆ ಭಾಸವಾಯಿತು. ಅವಳು ಕಣ್ಣು ತೆರೆದಾಗ ಅವಳು ಮುಖಗಳ ಮಸುಕನ್ನು ನೋಡಿದಳು. ಸ್ವಲ್ಪ ಸಮಯದ ನಂತರ ಎಲ್ಲವೂ ಸ್ಪಷ್ಟವಾಯಿತು. ಅವಳ ಅತ್ತೆ ಅವಳ ಮುಂದೆ ನಿಂತರು. ಅವರು ತುಂಬಾ ಚಿಂತಿತರಾಗಿ ಕಾಣುತ್ತಿದ್ದರು. ಮಕ್ಕಳು ಒಂದು ಮೂಲೆಯಲ್ಲಿ ಭಯಭೀತರಾಗಿ ನಿಂತಿದ್ದರು. ಅವಳ ಪತಿ ಅವಳ ಪಕ್ಕದಲ್ಲಿ ನಿಂತವರು ಅಮೂಲ್ಯವಾದದ್ದನ್ನು ಕಾಯುತ್ತಿರುವಂತೆ ಅವಳ ಪಕ್ಕದಲ್ಲಿ ಕುಳಿತರು. ಎಲ್ಲರ ಕಣ್ಣುಗಳು ಕುತೂಹಲದಿಂದ ತುಂಬಿದ್ದವು. ಅವಳು ಮೃದುವಾದ ಧ್ವನಿಯಲ್ಲಿ ಕೇಳಿದಳು, ನಾನೆಲ್ಲಿದ್ದೇನೆ? ನನಗೆ ಏನಾಯಿತು? ಅಶೋಕ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟನು ಮತ್ತು ಅವಳ ಅತ್ತೆ ಅವಳ ಮುಖವನ್ನು ಮುದ್ದಿಸಿದರು. ಏನೂ ಆಗ್ಲಿಲ್ಲ, ನೀನು ಮೂರ್ಛೆ ಹೋಗಿದ್ದೆ. ಆದರೆ ಮಗಳೇ, ನೀನು ಮೂರ್ಛೆ ಹೋಗುವಂತೆ ಏನಾಯಿತು? ಪರಿಣಿತಿ ಕಣ್ಣುಗಳನ್ನು ತಿರುಗಿಸಿ ಸುತ್ತಲೂ ನೋಡಿ ಎದ್ದೇಳಲು ಪ್ರಯತ್ನಿಸಿದಳು. ಆದರೆ ಅವಳ ಗಂಡ ಅವಳನ್ನು ಕುಳಿತುಕೊಳ್ಳಲು ಸಹಾಯ ಮಾಡಿದನು. ಆಗ ಇದ್ದಕ್ಕಿದ್ದಂತೆ ಅಶೋಕ್ ಮುಖದಲ್ಲಿ ನಗು ಕಾಣಿಸಿಕೊಂಡಿತು. ಅವನು ಜೋರಾಗಿ ನಕ್ಕನು ಮತ್ತು, ಹೋ ಪರಿಣಿತಿ, ನೀನು ನಿನ್ನನ್ನು ದುರದೃಷ್ಟವಂತೆ ಅಂತ ಕರೆಯುತ್ತಿದ್ದೆ, ಆದರೆ ನೀನು ನಮಗೆ ಅದೃಷ್ಟಶಾಲಿಯಾಗಿದ್ಯಾ. ಅವಳು ಆಶ್ಚರ್ಯದಿಂದ ಅಶೋಕ್ ಕಡೆಗೆ ನೋಡಿದಳು. ನಿಮ್ಮ ಮಾತಿನ ಅರ್ಥ ಏನು? ಅವಳು ಮೃದುವಾಗಿ ಕೇಳಿದಳು. ಅಶೋಕ್ ಸಂತೋಷದಿಂದ ಹೇಳಿದನು, ನನ್ನ ಕಂಪನಿ ನನಗೆ ಬಡ್ತಿ ನೀಡಿದೆ. ನನ್ನನ್ನು ಹೊಸ ಪ್ರಾಜೆಕ್ಟ್ನ ಮುಖ್ಯಸ್ಥನನ್ನಾಗಿ ಮಾಡಲಾಗಿದೆ ಮತ್ತು ಕಂಪನಿಯು ನನಗೆ ಹೊಸ ಕಾರನ್ನು ಸಹ ನೀಡಿದೆ. ನಮಗೆ ಮೂರು ತಿಂಗಳಲ್ಲಿ ದೊಡ್ಡ ಮನೆಯು ಸಿಗಲಿದೆ. ಈಗ ಹೇಳು, ಇದು ನಿನ್ನ ದುರದೃಷ್ಟವೋ ಅಥವಾ ಅದೃಷ್ಟವೋ? ಅವನು ಎಲ್ಲರ ಮುಂದೆ ಸಂತೋಷದಿಂದ ನೃತ್ಯ ಮಾಡಲು ಪ್ರಾರಂಭಿಸಿದನು. ಅವನ ಅಮ್ಮನ ಕಣ್ಣುಗಳು ಸಹ ಬೆಳಗಿದವು. ಮಕ್ಕಳು ಚಪ್ಪಾಳೆ ತಟ್ಟಲು ಪ್ರಾರಂಭಿಸಿದರು ಮತ್ತು ಪರಿಣಿತಿ ದೇವರಿಗೆ ಧನ್ಯವಾದ ಹೇಳಲು ಪ್ರಾರಂಭಿಸಿದಳು. ವರ್ಷಗಳಲ್ಲಿ ಕಾಣಿಸದ ನಗು ಅವಳ ತುಟಿಗಳಲ್ಲಿ ಹಾದು ಹೋಯಿತು. ಅವಳ ಹೃದಯದಿಂದ ಭಾರವಾದ ಹೊರೆಯನ್ನು ಇಳಿಸಿದಂತೆ ಅನಿಸಿತು. ಅವಳು ನಿಜವಾಗಿಯೂ ದುರದೃಷ್ಟವಂತಳಾಗಿದ್ದರೆ ಇದೆಲ್ಲ ಹೇಗೆ ಸಂಭವಿಸುತ್ತಿತ್ತು ಎಂದು ಅವಳು ಯೋಚಿಸಿದಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯಿತು. ಆದರೆ ಅವು ಸಂತೋಷದ ಕಣ್ಣೀರು. ಅವಳು ತನ್ನ ಗಂಡನ ಕೈ ಹಿಡಿದು, ದೇವರಿಗೆ ಧನ್ಯವಾದಗಳು, ನಾನು ದುರದೃಷ್ಟವಂತೆ ಅಲ್ಲ, ನನ್ನ ದುಷ್ಟ ನೆರಳು ಯಾರನ್ನೂ ನುಂಗಿಲ್ಲ ಎಂದು ಹೇಳಿದಳು. ಅಶೋಕ್ ಪ್ರೀತಿಯಿಂದ, ಇವೆಲ್ಲವೂ ಕೇವಲ ಕಟ್ಟುಕತೆಗಳು ಅಂತ ನಾನು ನಿನಗೆ ಮೊದಲೇ ಹೇಳಿದ್ದೆ. ದೇವರು ನಿನಗೆ ಸೌಂದರ್ಯ ಮತ್ತು ಸತ್ಯದ ಹೃದಯ ಎರಡನ್ನೂ ನೀಡಿದ್ದಾನೆ. ನಿನ್ನಂಥ ಮಹಿಳೆ ಎಂದಿಗೂ ಅನಿಷ್ಟೆಯಾಗಲು ಸಾಧ್ಯವಿಲ್ಲ. ಪರಿಣಿತಿ ತನ್ನ ಅತ್ತೆಯನ್ನು ನೋಡಿದಳು. ಅವರೀಗ ಅವಳೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಿದ್ದರು. ಅವರು ಹೇಳಿದರು, ಮಗಳೇ, ನೀನು ಲಕ್ಷ್ಮೀ ದೇವಿಯಂತೆ ನಮ್ಮ ಬಳಿಗೆ ಬಂದಿರುವೆ. ನೀನು ಹೆಜ್ಜೆ ಹಾಕಿದ ತಕ್ಷಣ ನಮ್ಮ ಮನೆಗೆ ಒಳ್ಳೆಯ ಸುದ್ದಿ ಬಂದಿದೆ. ಅವರಿಗೆ ಪರಿಣಿತಿಯ ಮೇಲೆ ಒಂದು ರೀತಿಯ ಸಮಾಧಾನದ ಭಾವನೆ ಮೂಡಿತು. ಅವಳು ಆಕಾಶದತ್ತ ಕಣ್ಣು ಹಾಯಿಸಿ ಹೃದಯದಲ್ಲೇ ದೇವರಿಗೆ ಧನ್ಯವಾದ ಹೇಳಿದಳು. ಇನ್ನು ಮುಂದೆ ಯಾರೂ ನನ್ನನ್ನು ಅನಿಷ್ಟ ಅಂತ ಕರೆಯೋದಿಲ್ಲ. ಆ ಸಂಜೆ ತನ್ನ ಭಾವನಿಗೆ ಆಫೀಸ್ನಲ್ಲಿ ಬಡ್ತಿ ಸಿಕ್ಕಿದೆ ಎಂಬ ಸುದ್ದಿ ಅವಳ ಅಣ್ಣನಿಗೆ ತಲುಪಿದಾಗ ಅವನು ಸಹ ತುಂಬಾ ಸಂತೋಷಪಟ್ಟನು. ಅವನು ತಕ್ಷಣ ಫೋನ್ ಎತ್ತಿಕೊಂಡು ಪರಿಣಿತಿಯೊಂದಿಗೆ ಮಾತನಾಡಿದನು. ನನ್ನ ಪ್ರೀತಿಯ ತಂಗಿಗೆ ಅಭಿನಂದನೆಗಳು. ನನ್ನ ಪ್ರಾರ್ಥನೆಗಳಿಗೆ ಉತ್ತರ ಸಿಕ್ಕಿದೆ ಎಂದು ತೋರುತ್ತದೆ. ಅವನು ತನ್ನ ಹೆಂಡತಿಯನ್ನು ನೋಡಿ ಹೇಳಿದನು, ನೋಡು, ನನ್ನ ತಂಗಿ ದುರದೃಷ್ಟವಂತಳಲ್ಲ ಎಂದು ನಾನು ನಿನಗೆ ಹೇಳಿದ್ದೆ. ದೇವರು ಅವಳ ಗೌರವವನ್ನು ಉಳಿಸಿದನು. ನೀನು ಯಾವಾಗಲೂ ಅವಳನ್ನು ಹಿಂಸಿಸ್ತಿದ್ದೆ. ಆದರೆ ಇಂದು ಅವಳು ಎಲ್ಲರಿಗಿಂತ ಅದೃಷ್ಟಶಾಲಿ ವ್ಯಕ್ತಿ ಅಂತ ಸಾಬೀತಾಯಿತು. ನಂತರ ಮೃದುವಾಗಿ ಹೇಳಿದನು, ಈಗ ನೀನು ಅವಳೊಂದಿಗೆ ದಯೆಯಿಂದ ಮಾತನಾಡು. ಅವಳು ನಿನ್ನ ನಾದಿನಿಯಲ್ಲ, ಅವಳು ನಿನ್ನ ತಂಗಿಯಂತೆ. ಪರಿಣಿತಿ ಫೋನ್ ಕಟ್ ಮಾಡಿದಾಗ ಅವಳ ಪತಿ ಅವಳ ಕಣ್ಣೀರು ಒರೆಸುತ್ತಾ, ಈಗ ನೀನು ನಿನ್ನನ್ನು ಎಂದಿಗೂ ದುರದೃಷ್ಟವಂತೆ ಅಂತ ಕರೆಯೋದಿಲ್ಲ ಅಂತ ನನಗೆ ಭರವಸೆ ನೀಡು ಅಂದ ಎಂದನು. ಪರಿಣಿತಿ ಸ್ವಲ್ಪ ಮುಗುಳ್ನಕ್ಕು ತಲೆ ಅಲ್ಲಾಡಿಸಿ, ಇಲ್ಲ, ಎಂದಿಗೂ ಇಲ್ಲ ಎಂದಳು. ಸಂತೋಷ ಮತ್ತು ದುಃಖವು ದೇವರ ಕೈಯಲ್ಲಿದೆ ಎಂದು ಈಗ ನನಗೆ ತಿಳಿದಿದೆ. ಮನುಷ್ಯರು ಸ್ವಂತವಾಗಿ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಅದರ ನಂತರ ಅವರೆಲ್ಲರೂ ಒಟ್ಟಿಗೆ ಕುಳಿತು ನಕ್ಕರು. ಮಕ್ಕಳು ಆಟವಾಡಲು ಪ್ರಾರಂಭಿಸಿದರು ಮತ್ತು ಮನೆ ಶಾಂತಿ ಮತ್ತು ನೆಮ್ಮದಿಯಿಂದ ತುಂಬಿತ್ತು. ಪರಿಣಿತಿಯ ಮುಖವು ಯಾವಾಗಲೂ ಅವಳಿಗೆ ಉದ್ದೇಶಿಸಲಾಗಿದ್ದ ಹೊಳಪಿನಿಂದ ಹೊಳೆಯುತ್ತಿತ್ತು. ಆದರೆ ಅದು ಇಂದು ಅವಳ ಮುಖದಲ್ಲಿ ಕಾಣಿಸಿಕೊಂಡಿತ್ತು. ಹಾಗಾದರೆ ಸ್ನೇಹಿತರೆ, ದಯವಿಟ್ಟು ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ವಿಭಾಗದಲ್ಲಿ ಹಂಚಿಕೊಳ್ಳಿ. ನೀವಿಂದು ನಮ್ಮ ಕಥೆಯನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ನೀಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಚಂದಾದಾರರಾಗದಿದ್ದರೆ ದಯವಿಟ್ಟು ಚಂದಾದಾರರಾಗಿ. ಇಂಥ ಮತ್ತೊಂದು ಪ್ರೇರಕ ಕಥೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.